ಕಿಚ್ಚ ಸುದೀಪ್ ಅವರು ಈ ಒಂದು ತಪ್ಪನ್ನ ಮಾಡಬಾರ್ದಿತ್ತು ಅಂತ ನನಗೆ ಸಖತ್ ಫೀಲ್ ಆಯ್ತು, ಸಖತ್ ಬೇಜಾರು ಕೂಡ ಆಯ್ತು. ನಾನು ಇದನ್ನ ತುಂಬಾ ಸಲ ಹೇಳ್ಕೊಂಡೆ ಕೂಡ, ನಾನು ಮನೆಯಲ್ಲಿ ಬಿಗ್ ಬಾಸ್ ಅನ್ನ ನೋಡ್ತಾ ಇರುವಾಗ. ಅದೇನು ಅಂತ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ ನೋಡ್ತಾ ಇರೋರು. ವಿಡಿಯೋಗಿನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಈಗಲೇ ಒಂದು ಲೈಕ್ ಹೊಡಿರಿ. ನಿನ್ನೆ ಯಾರೆಲ್ಲ ಎಲಿಮಿನೇಷನ್ ಇಂದ ಪಾರಾಗ್ತಾರೆ ಅಂತ ಹೇಳಿ ಒಬ್ಬೊಬ್ಬರನ್ನೇ ಸೇವ್ ಮಾಡ್ತಾ ಬಂದ್ರು. ಕೊನೆಯಲ್ಲಿ ರಾಶಿಕಾ, ಮಂಜು ಭಾಷಿಣಿ ಹಾಗೆಯೇ ಸ್ಪಂದನ ಮಾಳು, ಈ ಎರಡು ಜೋಡಿಗಳು ಇದ್ವು. ಹಾಗೆಯೇ ಇವರಲ್ಲಿ ಮಂಜು ಭಾಷಿಣಿ ಹಾಗೆಯೇ ರಾಶಿಕಾ ಅವರನ್ನ ಸೇಫ್ ಕೂಡ ಮಾಡಿದ್ರು. ಉಳಿದಿರುವಂತಹ ಮಾಳು ಹಾಗೆಯೇ ಸ್ಪಂದನ ಇಬ್ರು ಕೂಡ ಮನೆಗೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ರೆ ಅವರನ್ನ ನೇರವಾಗಿ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದೀರಾ ಅಂತ ಕೂಡ ಅವರಿಗೆ ಸರ್ಪ್ರೈಸ್ ಕೂಡ ಕೊಟ್ಟರು. ಸೊ ಹೀಗಾಗಿ ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಇವ್ರಿಗೆ ಹೇಗೆ ಲಾಸ್ಟ್ ಅಲ್ಲಿ ಇದ್ದವ್ರು ಹೇಗೆ ಫಿನಾಲೆಗೆ ಹೋದ್ರು ಅನ್ನುವಂತಹ ಡೌಟ್ ಬಂತು. ಇದರಿಂದಾಗಿನೇ ಆವಾಗ ಕಿಚ್ಚ ಸುದೀಪ್ ಅವರು ವಿಷಯವನ್ನ ರಿವೀಲ್ ಮಾಡ್ತಾರೆ. ಸೊ ರಿವರ್ಸ್ ಆರ್ಡರ್ ಅಲ್ಲಿ ನಾವು ಸೇವ್ ಮಾಡಿದ್ದು, ಕೊನೆಯಲ್ಲಿ ಬಂದವರಿಗೆ ಅತಿ ಹೆಚ್ಚು ಓಟುಗಳು, ಅಂದ್ರೆ ನಿಮಗೆ ಜಾಸ್ತಿ ಓಟುಗಳು ಬಂದಿದ್ವು. ಸೊ ಹೀಗಾಗಿನೇ ನೀವು ಫಿನಾಲೆಗೆ ಹೋಗ್ತಾ ಇದ್ದೀರಾ ಅನ್ನೋದನ್ನ ಮಾಳು ಮತ್ತು ಸ್ಪಂದನ ಅವರಿಗೆ ಹೇಳಿದ್ರು. ಸೊ ಈ ಸಮಯದಲ್ಲಿ ನೀವು ಅಶ್ವಿನಿ ಅವರ ಮುಖವನ್ನ ಅಬ್ಸರ್ವ್ ಮಾಡಬೇಕಾಗಿತ್ತು. ಸೊ ಅವರು ತುಂಬಾನೇ ಡಲ್ ಆಗಿದ್ರು ಅಥವಾ ತುಂಬಾನೇ ಫ್ರಸ್ಟ್ರೇಟ್ ಆಗಿದ್ರು ಅಥವಾ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ರು ಏನೋ ಗೊತ್ತಾಗ್ತಿಲ್ಲ. ಬಟ್ ಅವರು ಸಖತ್ ಸ್ಯಾಡ್ ಆಗಿದ್ದಂತೂ ನಿಜ. ಅವ್ರ ಮುಖವನ್ನ ಸ್ವಲ್ಪ ನೋಡೋಕೆ ಆಗ್ತಾ ಇರ್ಲಿಲ್ಲ ಅಂತ ಕೂಡ ಹೇಳ್ಬಹುದು. ಇನ್ನು ಇದ್ರ ಜೊತೆಗೆ ಇನ್ನೊಂದು ವಿಷಯ ಕೂಡ ಆಯ್ತು ಎಸ್ ಆರ್ ನೋ ರೌಂಡ್ ಅಲ್ಲಿ. ಅದರಲ್ಲಿ ರಕ್ಷಿತಾ ಅವರು ಈ ಮನೆಯಲ್ಲಿ ಓಡಾಡುವಂತಹ ಕಾರ್ಟೂನ್ ಅನ್ನೋದನ್ನ ಒಂದು ಎಸ್ ಆರ್ ನೋ ರೌಂಡ್ ಅಲ್ಲಿ ಕ್ವಶನ್ ಮಾಡ್ತಾರೆ. ಆವಾಗ ಇಲ್ಲಿ ಸ್ವತಃ ಅಶ್ವಿನಿ ಅವರೇ ಅದನ್ನ ನೋ ಅಂತ ಹಿಡಿದಿರ್ತಾರೆ. ಬಟ್ ಈ ಒಂದು ಲೈನ್ ಅನ್ನ ಹೇಳಿದ್ದೆ ಅಶ್ವಿನಿ ಅವರು. ಬಟ್ ಇಲ್ಲಿ ನೋ ಅಂತ ಹಿಡಿದಿರೋದ್ರಿಂದ ಸುದೀಪ್ ಅವರು ಕೂಡ ನೇರವಾಗಿ ಅವರಿಗೇನೆ ಕೇಳ್ತಾರೆ, ಯಾಕೆ ನೋ ಅಂತ ಹೇಳಿ. ಇಲ್ಲ, ಅವರು ಮೆಚೂರ್ ಅಂತ ಅನಿಸ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಆ ರೀತಿಯಾಗಿ ಅವರನ್ನ ಹೊಗಳುವಂತಹ ಪ್ರಯತ್ನ ಮಾಡ್ತಾರೆ. ಸೊ ಆ ಸಮಯದಲ್ಲೇ ಅವ್ರ ಮುಖದಲ್ಲೇ ಗೊತ್ತಾಗ್ತಾ ಇತ್ತು, ಇದು ನಂದೇ ಸ್ಟೇಟ್ಮೆಂಟ್ ಅಲ್ವಾ, ನನಗೆ ಉಲ್ಟಾ ಬರ್ತಾ ಇದೆ ಅಂತ ಹೇಳಿ. ಬಟ್ ಆದ್ರೂ ಕೂಡ ಅವರು ನೋವನ್ನೇ ಹಿಡ್ಕೊಂಡಿದ್ರು. ಇಷ್ಟೆಲ್ಲ ಆದ ಮೇಲೆ ಕಿಚ್ಚ ಸುದೀಪ್ ಅವರು ಒಂದು ಲೈನ್ ಅನ್ನ ಹೇಳ್ತಾರೆ. ಎಸ್ ಆರ್ ನೋ ಅನ್ನೋದೇನಿದೆ, ಸೊ ಅದು ರ್ಯಾಂಡಮ್ ಕ್ವಶನ್ಸ್ ಆಗಿರೋದಿಲ್ಲ. ನಿಮ್ಮನ್ನ ನೋಡಿ ಹೊರಗಡೆ ಹುಟ್ಕೊಂಡಿರುವಂತಹ ಅಭಿಪ್ರಾಯ ಆಗಿರಬಹುದು ಅಥವಾ ನಿಮ್ಮಲ್ಲೇನೆ ಯಾರಾದರೂ ಬಿಗ್ ಬಾಸ್ ಮನೆ ಒಳಗಡೆನೆ ಮಾತಾಡಿರೋ ಲೈನ್ ಆಗಿರಬಹುದು ಅಂತ ಹೇಳ್ತಾರೆ. ಆವಾಗ ಅಶ್ವಿನಿ ಅವರನ್ನ ಝೂಮ್ ಹಾಕಿ ಹಾಕಿ ತೋರಿಸ್ತಾ ಇದ್ರು. ಸೊ ಆವಾಗ ಅವ್ರ ಮುಖ ಹೆಂಗಿತ್ತು ಅದನ್ನ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಬಟ್ ಝೂಮ್ ಹಾಕಿ ಹಾಕಿ ತೋರಿಸ್ತಾ ಇದ್ದಾಗ ಅಶ್ವಿನಿ ಅವರ ಮುಖದಲ್ಲಿ ತಂದೆ ಇದು, ತಾನೇ ಮಾಡಿರೋ ತಪ್ಪು ಇದು ಅನ್ನೋದು ಕ್ಲಿಯರ್ ಆಗಿ ಅವರಿಗೆ ಗೊತ್ತಾಗಿದೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗೋ ರೀತಿನಲ್ಲಿ ಇತ್ತು. ಸೊ ಈ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ಈ ರೀತಿಯಾಗಿ ಸ್ವಲ್ಪ ಅಶ್ವಿನಿ ಅವರಿಗೆ ಬಿಸಿ ಮುಟ್ಕೊಳ್ಳೋ ರೀತಿ ಮಾಡಿದಂತೂ ಸರಿಯಾಗಿದೆ. ಇದ್ರ ಜೊತೆಗೆ ಅವರು ಇನ್ನೊಂದು ಲೈನನ್ನು ಕೂಡ ಹೇಳಿದ್ರು, ನೀವೇನೇ ಒಂದು ಲೈನನ್ನು ಹೇಳಿ ಅದನ್ನ ಬೇರೆ ರೀತಿಯಾಗಿ ನಂತರ ಪೋರ್ಟ್ರೇ ಮಾಡಿದಾಗ ಹೊರಗಡೆ ನೀವು ಹೆಂಗೆ ಕಾಣಿಸ್ತಾ ಇದ್ದೀರಾ ಅಥವಾ ನಿಮ್ಗೆ ನಿಮ್ಮ ಒಂದು ಡ್ಯುಯಲ್ ಪರ್ಸನಾಲಿಟಿ ಕಾಣಿಸ್ತಾ ಇದೆ ಅನ್ನೋದು ನೆನಪಿರಲಿ ಅನ್ನೋ ರೀತಿನಲ್ಲೂ ಕೂಡ ಹೇಳಿದ್ರು. ಸೊ ಆವಾಗ ಈ ಒಂದು ಮಾತುಗಳು ಅಶ್ವಿನಿ ಅವರಿಗೆ ಸರಿಯಾಗಿಯೇ ನಾಟಿದೆ ಅಂತಾನೆ ಹೇಳಬಹುದು. ಬಟ್ ಅವರು ಒಂದು ವಿಷಯವನ್ನ ಮಾಡಿಲ್ಲ. ಸೊ ಅದರಿಂದಾಗಿನೇ ನನ್ಗೆ ಸಖತ್ ಬೇಜಾರಾಯಿತು. ಕಿಚ್ಚ ಸುದೀಪ್ ಅವರು ಇವತ್ತು ತಪ್ಪು ಮಾಡಬಾರ್ದಿತ್ತು ಅಂತ ನನಗನ್ನಿಸ್ತು. ಅದೇನು ಅಂತ ಹೇಳಿದ್ರೆ, ಈ ಹಿಂದಿನ ಸೀಸನ್ಗಳಲ್ಲಿ ಎಷ್ಟೋ ಸಲ ನಾನು ನೋಡಿದ್ದೀನಿ, ಈ ಲೈನ್ ಸ್ವತಃ ನಿಮ್ಮದೇ ಆಗಿತ್ತು ಅಂತ ಕೂಡ ಅವರಿಗೆ ಸ್ಪರ್ಧಿಗಳಿಗೆ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಅಶ್ವಿನಿ ಅವರಿಗೆ ಈ ಲೈನ್ ನಿಮ್ಮದೇ ಆಗಿತ್ತಲ್ವ ಅಶ್ವಿನಿ ಅವರೇ ಅಂತ ಪ್ರಶ್ನೆ ಮಾಡಿದಿದ್ರೆ ಅಲ್ಲಿ ಅಶ್ವಿನಿ ಅವರು ಎಕ್ಸ್ಪೋಸ್ ಆಗ್ತಾ ಇದ್ರು. ಹಾಗೇನೆ ರಕ್ಷಿತಾ ಅವರಿಗೂ ಕೂಡ ಅಶ್ವಿನಿ ಅವರು ಮುಂದೆ ಒಂದು ಹಿಂದೆ ಒಂದು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇತ್ತು. ಸೊ ಆವಾಗ ರಕ್ಷಿತಾ ಅವರು ತಮ್ಮ ಗೇಮನ್ನ ಸುಧಾರಿಸ್ಕೊಳ್ಳುವಂತಹ ಚಾನ್ಸಸ್ ಕೂಡ ಇರ್ತಾ ಇತ್ತು. ಬಟ್ ಈ ಒಂದು ಕೆಲಸವನ್ನ ಮಾಡಿಲ್ಲ. ಸೊ ಹೀಗಾಗಿ ರಕ್ಷಿತಾ ಅವರು ಈಗಲೂ ಕೂಡ ಅಶ್ವಿನಿ ಅವರನ್ನ ನಂಬ್ಕೊಂಡು ಹೋಗ್ತಾರೆ. ಹಾಗೇನೆ ಏನಾದರೂ ಒಂದು ಎಡವಟ್ಟುಗಳು ಮಾಡ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಈ ಒಂದು ವಿಷಯವನ್ನ ಅಂದ್ರೆ ಅಶ್ವಿನಿ ಅವರು ಈ ಲೈನನ್ನ ಹೇಳಿದ್ದು ಅನ್ನೋದನ್ನ ಎಕ್ಸ್ಪೋಸ್ ಮಾಡಿದಿದ್ರೆ ಸಖತ್ತಾಗಿರ್ತಾ ಇತ್ತು ಗೇಮ್ ಅಂತೂ. ಹಾಗೇನೆ ಇನ್ಮೇಲೆ ಅಶ್ವಿನಿ ಅವರು ಹೆಂಗ್ ಸ್ಟ್ರಾಟಜಿ ಮಾಡ್ತಾರೆ ಅಥವಾ ಇವಾಗ ತಾನು ಎಕ್ಸ್ಪೋಸ್ ಆದ್ಮೇಲೆ ಅದನ್ನ ಹೆಂಗೆ ಕವರ್ ಮಾಡ್ತಾರೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ ನೋಡೋದಕ್ಕೆ ಸಖತ್ ಇಂಟ್ರೆಸ್ಟಿಂಗ್ ಆಗಿರ್ತಾ ಇತ್ತು. ಬಟ್ ಆ ಒಂದು ವಿಷಯವನ್ನ ಮಾಡಿಲ್ಲ. ಈ ವಿಷಯಕ್ಕೆ ನನಗೆ ಸಖತ್ ಬೇಜಾರಿದೆ. ಎಕ್ಸ್ಪೋಸ್ ಮಾಡಿದಿದ್ರೆ ಸೂಪರ್ವಾಗಿರ್ತಾ ಇತ್ತು. ಇದೊಂದನ್ನು ಹೊರತುಪಡಿಸಿ ಅಶ್ವಿನಿ ಅವರ ವಿಷಯದಲ್ಲಿ ಕಿಚ್ಚ ಸುದೀಪ್ ಅವರು ಆ ಕ್ವಶನ್ ಅನ್ನು ತಗೊಂಡಿದ್ದು, ಪಿಕ್ ಮಾಡಿದ್ದೇನಿದೆ, ನಿಜಕ್ಕೂ ಸೂಪರ್. ನನಗಂತೂ ಸಖತ್ ಖುಷಿ ಆಯಿತು. ಇಷ್ಟೆಲ್ಲ ಆದ್ಮೇಲೆ ಒಂದು ವಾರ್ನಿಂಗ್ ರೀತಿನಲ್ಲಿ ಅವ್ರು ಹೇಳಿದ್ರಲ್ವಾ, ಅದು ಕೂಡ ಸೂಪರ್ ಆಗಿತ್ತು. ನನಗೆ ಸಖತ್ ಇಷ್ಟ ಆಯಿತು. ಇನ್ನು ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಅಶ್ವಿನಿ ಅವರ ಮುಖವನ್ನ ಝೂಮ್ ಹಾಕಿ ಹಾಕಿ ತೋರಿಸ್ತಾ ಇದ್ರು ಈ ರೀತಿಯಾಗಿ ಹೇಳಿದಾಗ. ಅವಾಗ ಅವ್ರ ಮುಖ ಹೆಂಗಿತ್ತು ಅಂತ ನಿಮ್ಗೆ ಅನ್ಸುತ್ತೆ, ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.